ನೋಡಿ, ಈ ಚಿಕ್ಕ ತಳಿಯ ನಾಯಿಯನ್ನು ನೀವು ನೋಡಿದ್ದೀರಾ? ಇದು Dachshund, ಅಂದರೆ ಇದು ಜರ್ಮನ್ ಬ್ರೀಡ್ ಇದ್ದಂತೆ. Dachshund ಅಂದರೆ ಜರ್ಮನಿಯಲ್ಲಿ ಬ್ಯಾಡ್ಜರ್ ಡಾಗ್ ಅಂತ, ನೆಲಗರಡಿ ಅಂತ ಹೇಳ್ತಾರೆ. ಅಂದರೆ ಈ ಬಿಲದಲ್ಲೆಲ್ಲ ಹೋಗಿ ಅವು ಅವುಗಳೆಲ್ಲ ಮೊಲ ಇಲ್ಲ ಬೇರೆ ಏನಾದರೂ ಬೇಟೆಯಾಡೋದ್ರಲ್ಲಿ ತುಂಬ ನಿಸ್ಸೀಮರಂತೆ. ಇದು ನಮ್ಮದು ಪದ್ಮಣ್ಣಂದು ನೋಡಿ, ಅವರು ಇದು ಮಾಡ್ತಾ ಇದ್ದಾರೆ. ಅವರ ನಾಯಿ ಇದು ಎರಡೂವರೆ ವರ್ಷದ್ದಂತೆ. ನೋಡೋದಕ್ಕೆ ಚಿಕ್ಕದಾಗಿ, ಅದರ ಮುಂಗಾಲೆಲ್ಲ ದಪ್ಪ ಇರುತ್ತೆ, ಗಟ್ಟಿ, ಹಿಂಗಾಲು ಚಿಕ್ಕದು. ಆಮೇಲೆ ದೇಹ ನೋಡಿ ಉದ್ದಕ್ಕಿರುತ್ತೆ, ಮುಖ ಒಂದು ಉದ್ದ. ನೋಡುವಾಗ ಫಸ್ಟಿಗೆ ನೋಡುವಾಗ ನಮಗೆ ಮುಂಗುಸಿ ಥರ ಕಾಣ್ತಾ ಇತ್ತು. ಎಷ್ಟು ದೊಡ್ಡ ನಾಯಿ ಅಂದರೆ ಎರಡೂವರೆ ವರ್ಷದ್ದಂತ ಗೊತ್ತಾಗೋದಿಲ್ಲ. ಹೆಣ್ಣು ನಾಯಿ, ಅದಕ್ಕೆ ಬ್ರೌನಿ ಅಂತ ಹೆಸರು. ಅವರೆಲ್ಲ ತಮಾಷೆ ಮಾಡ್ತಾ ಇದ್ರು, ಭವಾನಿ ಭವಾನಿ ಅಂತ. ಪದ್ಮಣ್ಣ ಹೇಳೋ ಪ್ರಕಾರ ಈ ನಾಯಿ ತುಂಬ ಸಾಧು ಅಂತೆ. ಅಂದರೆ ಮಕ್ಕಳ ಜೊತೆ, ಹಿರಿಯರ ಜೊತೆ ಎಲ್ಲ ತುಂಬ ಚೆನ್ನಾಗಿ ಹೊಂದಿಕೊಳ್ತಾ ಅಂತ ಹೇಳ್ತಾರೆ. ಅಂದರೆ ಇದರದ್ದು ದೇಹ ಪ್ರಕೃತಿ ನೋಡುವಾಗ ಇದಕ್ಕೆ ಒಂದು ಮೂವತ್ತು ನಿಮಿಷದ ವಾಕಿಂಗ್ ಗ್ಯಾರಂಟಿ ಬೇಕೇ ಬೇಕು. ಯಾಕಂದರೆ ಅದ್ರ ನೋಡಿ ಉದ್ದ ನೀಳ ಬೆನ್ನಾಗಿರೋದ್ರಿಂದ ಅಪಾರ್ಟ್ಮೆಂಟಲ್ಲೆಲ್ಲ ಆದರೆ ಸ್ವಲ್ಪ ಕೆಳಗೆ ಮೇಲೆ ಬರೋದಕ್ಕೆ ಅದಕ್ಕೆ ತುಂಬ ಕಷ್ಟ ಆಗ್ಬೋದು. ಸಾಮಾನ್ಯ ಮನೆಯಲ್ಲೆಲ್ಲ ಸಾಕ್ಬೋದು. ಫಾರ್ಮರ್ಸಿಗೆ ತುಂಬ ಒಳ್ಳೆಯದು, ರೈತರಿಗೆಲ್ಲ ತುಂಬ ಒಳ್ಳೆಯ ನಾಯಿ ಇದು. ಮತ್ತು ಯಾವುದೇ ರೀತಿಯ ಒಳ್ಳೆಯದು ಕೆಟ್ಟದಕ್ಕೆ ನಾವು ಸಾಕುವ ರೀತಿಯೇ ಕಾರಣ ಆಗಿರುತ್ತೆ. ನಾವು ಪ್ರೀತಿಯಿಂದ ಸಾಕಿದರೆ ಅವುಗಳು ಕೂಡ ಪ್ರೀತಿಯಿಂದ ಇರುತ್ತವೆ. ಇದು ತುಂಬ ವರ್ಷ ಜರ್ಮನಿದ್ದು ನ್ಯಾಷನಲ್ ಸಿಂಬಲ್ ಆಗಿತ್ತು.